ಸಿಂಚನ ಇದ್ದಾಳೆ. 60 ಸೆಕೆಂಡ್ಗಿಂತ ಹೆಚ್ಚು ಇದರಲ್ಲಿದ್ದರೆ ದಾಖಲೆ, ವಿಶ್ವದ ದಾಖಲೆ ಸಿಂಚನಳ ಹೆಸರಾಗುತ್ತೆ. ನಮ್ಮ ಮದೆನಾಡಿನ ಗ್ರಾಮದ ಪ್ರತಿಭೆ ವಿಶ್ವದ ದಾಖಲೆಯಲ್ಲಿ ತನ್ನ ಹೆಸರನ್ನು ಬರೆಸ್ಕೊಳ್ತಾ ಇದ್ದಾಳೆ. ಇನ್ನೂ ಚಪ್ಪಾಳೆ ಬರಲಿ. 15, 10 ಸುತ್ತು ಒಂದು ನಿಮಿಷದಲ್ಲಿ ಮಾಡುವ ಪ್ರಯತ್ನ. ಚಪ್ಪಾಳೆಯ ಮೂಲಕ ಅವಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು. 2, ಇದೀಗ ಮೂರನೇ ಸುತ್ತು ಬರ್ತಾ ಇದ್ದಾಳೆ. 3, 4, ಚಪ್ಪಾಳೆ ಬರಲಿ, ಚಪ್ಪಾಳೆ ಬರಲಿ. 6, 7th round. 7, 8, 9, 10, 11, 12, 13, 14, 15. ಚಪ್ಪಾಳೆ. 16.